Hello friends, welcome back to my channel. ಎಲ್ರಿಗೂ ಕೂಡ ಯುಗಾದಿ ಹಬ್ಬದ ಪ್ರಯುಕ್ತ ರಾಜ್ಯ ಸರ್ಕಾರದಿಂದ ಭರ್ಜರಿ ಗುಡ್ ನ್ಯೂಸ್, 8,000 ಜಮಾ ಆಗಿದೆ. ಹೌದು, ಕೆಲವರಿಗೆ 10,000 ಬಂದಿದ್ದರೆ, ಕೆಲವರಿಗೆ 14,000 ಬಂದಿದೆ, ಕೆಲವರಿಗೆ 6,000 ಮಾತ್ರ ಕ್ರೆಡಿಟ್ ಆಗಿದೆ. ಒಟ್ಟಾರೆಯಾಗಿ ನಮ್ಮ ರಾಜ್ಯ ಸರ್ಕಾರದಿಂದ ರಾಜ್ಯದ ಜನರಿಗೆ ಯುಗಾದಿ ಹಬ್ಬದ ಪ್ರಯುಕ್ತ 8,000 ಜಮೆ ಆಗಿದೆ. ಅದು ಯಾವುದೋ ಕಾಲದಲ್ಲಿ ಜಮೆ ಆಗಿರೋದಿಲ್ಲ, ವಿತಿನ್ 2-3 ಡೇಸ್ ಹಿಂದೆಯಿಂದ ಜಮಾ ಆಗೋದಕ್ಕೆ ಸ್ಟಾರ್ಟ್ ಆಗಿದೆ. ವಿತ್ ಪ್ರೂಫ್ ಇನ್ಫಾರ್ಮೇಷನ್ ಹಾಕ್ತೀನಿ, ಸುಮ್ಮನೆ ಬಾಯಲ್ಲಿ ಹೇಳೋದಲ್ಲ, ವಿತ್ ಪ್ರೂಫ್ ಹಾಕ್ತೀನಿ. ಅಮೌಂಟ್ ಬಂದಿರೋದು ಯಾವುದು ಬಂದಿದೆ ಮತ್ತು ಯಾರ್ಯಾರಿಗೆ ಬಂದಿದೆ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಕಂಪ್ಲೀಟ್ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ಮತ್ತು ಯಾರು ಕೂಡ ವಿಡಿಯೋನ ಕಂಪ್ಲೀಟ್ ನೋಡದೆ ಫೇಕ್ ಇನ್ಫಾರ್ಮೇಷನ್ ಸುಳ್ಳು ಸುಳ್ಳು ವಿಡಿಯೋ ಮಾಡ್ತೀರಾ ಅಂತ ಕೂಡ comment ಮಾಡಬೇಡಿ. ಯಾಕಂದರೆ ನನ್ನ ಹತ್ರ 100% ಪ್ರೂಫ್ ಇದೆ ಮತ್ತು ಯಾವುದು ಅನ್ನೋದು ಗೊತ್ತಿದೆ. ವಿಡಿಯೋನ ಕಂಪ್ಲೀಟಾಗಿ ನೋಡಿದ್ರೆ ನಿಮಗೂ ಕೂಡ ಗೊತ್ತಾಗುತ್ತೆ. ಹಾಗೆ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ ಮೇಲೆ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಮುಂದೆ ನಾನು ಏನೇ ವಿಡಿಯೋ ಹಾಕಿದ್ರು ಮೊದಲಿಗೆ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡಿರೋ ಎಲ್ಲರಿಗೂ ಕೂಡ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಇದೇ ರೀತಿ ನನ್ನ ಚಾನಲ್ಗೆ ಸಪೋರ್ಟ್ ಮಾಡ್ತಾ ಇರಿ. ಹೌದು, ಎರಡು ಯೋಜನೆಯ ಹಣ 3 ದಿನಗಳ ಹಿಂದೆ ಜಮೆ ಆಗೋದಕ್ಕೆ ಸ್ಟಾರ್ಟ್ ಆಗಿದೆ. ಕೆಲವರಿಗೆ ನಿನ್ನೆ ಬಂದಿದೆ, ಕೆಲವರಿಗೆ ಇವತ್ತು ಬಂದಿದೆ, ಕೆಲವರಿಗೆ 2-3 ದಿನಗಳ ಹಿಂದೆ ಬಂದಿದೆ. ವಿತ್ ಪ್ರೂಫೇ ಇನ್ಫಾರ್ಮೇಷನ್ ಹಾಕ್ತೀನಿ ನಾನು. ನೋಡಿ ಸ್ಟಾರ್ಟಿಂಗ್ಗೆ ನಿಮಗೆ ಹಣ ಬಂದಿರೋ ಸ್ಕ್ರೀನ್ಶಾಟ್ ಹಾಕಿರ್ತೀನಿ. 3-3 ಸಾವಿರ ರೂಪಾಯಿ 2 ಸಲ ಕ್ರೆಡಿಟ್ ಆಗಿದೆ. ಮತ್ತು ಕೆಲವರಿಗೆ 3-3 ಸಾವಿರ ರೂಪಾಯಿ 2 ಸಲ ಕ್ರೆಡಿಟ್ ಆಗಿದೆ. ಡೇಟ್ ನೋಡ್ಕೊಳ್ಳಿ, 24ನೇ ತಾರೀಕು ಬಂದಿದೆ, ಕೆಲವರಿಗೆ 25ನೇ ತಾರೀಕು ಬಂದಿದೆ, ಕೆಲವರಿಗೆ 26ನೇ ತಾರೀಕು. 3 ದಿನಗಳಿಂದ ಅಮೌಂಟ್ ಬರೋದಕ್ಕೆ ಸ್ಟಾರ್ಟ್ ಆಗಿದೆ. ನನಗೆ ಸ್ವಲ್ಪ comment ಕೂಡ ಮಾಡಿದರು, ಅದನ್ನು ಹಾಕಿದ್ದೀನಿ ನೋಡಿ. ನೀವು ಅನ್ಕೊಂತೀರಾ ಇದು 3,000 ರೂಪಾಯಿ ಕ್ರೆಡಿಟ್ ಆಗಿರೋದು ಗೌರ್ಮೆಂಟ್ ಕಡೆಯಿಂದ ಬಂದಿರೋದಲ್ಲ, ಬೇರೆ ಯಾವುದೋ ಯೋಜನೆಯಿಂದ ಹಣ ಹಾಕಿದ್ದೀರಾ ಅಥವಾ ನೀವೇ ಹಾಕ್ಕೊಂಡು ಅದು ನಮಗೆ ಸುಳ್ಳು ಸುಳ್ಳು ಹೇಳ್ತಿದ್ದೀರಾ ಅಂತ. ಅದ್ರ ಬಗ್ಗೆ ಕೂಡ ಕ್ಲಾರಿಫಿಕೇಷನ್ ಇರುತ್ತೆ. ಅದರಲ್ಲಿ ಆಧಾರ್ ಡಿಪಾರ್ಟ್ಮೆಂಟ್ ಕಡೆಯಿಂದ ಅಂತ ಇದೆ, ಜೊತೆಗೆ DBT ಅಂತ ಕೂಡ ಇದೆ, ಡಿಪಾರ್ಟ್ಮೆಂಟ್ ಕಡೆಯಿಂದ ಬಂದಿರುವಂಥದ್ದು ಪ್ರೂಫು. ನೋಡಿ, ಒಬ್ರಿಗೆ ಕೆಲವ್ರಿಗೆ ಮಾತ್ರ ಒಂದೇ ದಿನ 2 ಕಂತಿನ ಹಣ ಬಂದಿದೆ, ಮತ್ತು ಕೆಲವರಿಗೆ ಒಂದು ಕಂತಿನ ಹಣ ಬಂದಿದೆ. ಹಾಗೆ ಇದು ಯಾವ ಕಂತಿನ ಹಣ ಅಂತ ಹೇಳಿದ್ರೆ ಯುವನಿಧಿ ಹಣ ಬಂದಿರುವಂಥದ್ದು 2 ತಿಂಗಳದ್ದು 3-3 ಸಾವಿರ ರೂಪಾಯಿ. ಜನವರಿ ಮತ್ತು ಫೆಬ್ರವರಿ ತಿಂಗಳದ್ದು ಅಮೌಂಟು ಪೆಂಡಿಂಗ್ ಇತ್ತು, ಅದು 6,000 ರೂಪಾಯಿ ಕ್ರೆಡಿಟ್ ಆಗಿದೆ. ಯುವನಿಧಿ 2 ತಿಂಗಳು ಇದು Guarantee yojane ಇದೆ ಹಣ ಬಂದು ಇದು 6,000 ರೂಪಾಯಿ ಕ್ರೆಡಿಟ್ ಆಗಿದೆ. ಗೃಹಲಕ್ಷ್ಮಿದು ಕೂಡ ಕೆಲವರಿಗೆ 17ನೇ ಕಂತಿನ ಹಣ ಬಂದಿರಲಿಲ್ವಾ ಅಂಥವರಿಗೆ 2,000 ರೂಪಾಯಿ ಜಮೆ ಆಗಿದೆ. ಒಟ್ಟಾರೆಯಾಗಿ ಗೃಹಲಕ್ಷ್ಮಿ 2,000 ರೂಪಾಯಿ ಜೊತೆಗೆ ಯುವನಿಧಿ 6,000 ರೂಪಾಯಿ 8,000 ರೂಪಾಯಿ ಬಂದಿದೆ. ಮತ್ತು ಕೆಲವರಿಗೆ 10,000 ರೂಪಾಯಿ ಯುವನಿಧಿ 6,000 ರೂಪಾಯಿ ಪ್ಲಸ್ ಗೃಹಲಕ್ಷ್ಮಿ 16 ಪ್ಲಸ್ 17 ಎರಡೂ ಕಂತಿಂದು ಸೇರಿ ಒಟ್ಟು 8,000 ರೂಪಾಯಿ ಕ್ರೆಡಿಟ್ ಆಗಿದೆ. ಮತ್ತು ಕೆಲವರಿಗೆ ಡಬಲ್ ಡಬಲ್ ಹಣ ಹೇಗೆ ಅಂದರೆ, ಅವ್ರ ಮನೇಲಿ ಇಬ್ಬರು ಸ್ಟೂಡೆಂಟ್ಸು ಡಿಗ್ರಿ ಕಂಪ್ಲೀಟ್ ಮಾಡಿರೋರು ಇರ್ತಾರೆ ಅಂದ್ಕೊಳ್ಳಿ. ಆ ಗೃಹಲಕ್ಷ್ಮಿಯಿಂದ 4,000 ರೂಪಾಯಿ, ಯುವನಿಧಿಯಿಂದ 6,000 ರೂಪಾಯಿ ಪ್ಲಸ್ 6,000 ರೂಪಾಯಿ, 2 ತಿಂಗಳಿಂದ 12 ಪ್ಲಸ್ 14 ಗೃಹಲಕ್ಷ್ಮಿದು 16,000 ರೂಪಾಯಿ ಅಮೌಂಟು ಕ್ರೆಡಿಟ್ ಆಗಿದೆ. ಕೆಲವ್ರಿಗಂತೂ ಖಂಡಿತವಾಗ್ಲೂ ಇದು ಡಬಲ್ ಡಬಲ್ ಗುಡ್ ನ್ಯೂಸು. March ತಿಂಗಳಲ್ಲಿ ಸುಮಾರು ಮನೆಯ ಯಜಮಾನಿಯರ ಖಾತೆಗೆ Gruhalakshi 4,000 ರೂಪಾಯಿ ಬಂದಿದೆ. ಯುವನಿಧಿ ಫಲಾನುಭವಿಗಳಿಗೆ 6,000 ರೂಪಾಯಿ ಖಂಡಿತವಾಗ್ಲೂ ಎಲ್ರಿಗೂ ಕೂಡ ಕ್ರೆಡಿಟ್ ಆಗಿದೆ. ಈಗ ಅಮ್ಮಂಗೆ ಬಂದರೂ ಮಗಳಿಗೆ ಸೇರುತ್ತೆ, ಮಗಳಿಗೆ ಬಂದಿರೋದು ಅಮ್ಮಂಗೆ ಸೇರುತ್ತೆ. ಟೋಟಲ್ ಆಗಿ ಇದು ಮನೆಯ ಯಜಮಾನಿಯರಿಗೆ ಸಿಕ್ಕಿರುವಂತಹ ಗುಡ್ ನ್ಯೂಸು.
ನಿರುದ್ಯೋಗಿ ಯುವಕ ಯುವತಿಯರಿಗೆ ಬರುವಂಥದ್ದು ಯುವನಿಧಿ. ಹುಡುಗಂಗೂ ಬರುತ್ತೆ, ಹುಡುಗಿರಿಗೂ ಬರುತ್ತೆ. ಈ ಮದುವೆ ಆಗಿದ್ರು ಕೂಡ ಯುವನಿಧಿಗೆ ಅಪ್ಲಿಕೇಶನ್ ಹಾಕಿ ಆ ಹಣನ ಪಡ್ಕೋಬಹುದು. ಇನ್ನು ಗೃಹಲಕ್ಷ್ಮಿ ration card ಇರೋ ಪ್ರತಿಯೊಬ್ಬರು ಮಹಿಳೆಗೂ ಕೂಡ ಕೊಡ್ತಾರೆ. ಯುಗಾದಿ ಹಬ್ಬಕ್ಕೆ ಡಬಲ್ ಧಮಾಕ ಅಂತಲೇ ಹೇಳಬಹುದು. ಕೆಲವರಿಗೆ 14,000 ರೂಪಾಯಿ ಬಂದಿದೆ, ಕೆಲವರಿಗೆ 6,000 ರೂಪಾಯಿ ಅಮೌಂಟು ಕ್ರೆಡಿಟ್ ಆಗಿದೆ. ಹಾಗೆ ನಿಮಗೆ ಯಾರಿಗಾದರೂ ಅಮೌಂಟ್ ಬಂದಿತ್ತು ಅಂದರೆ ದಯವಿಟ್ಟು ನೀವು ಕೂಡ ಕಮೆಂಟ್ ಮುಖಾಂತರ ತಿಳಿಸಿ, ಯುವನಿಧಿ ಅಮೌಂಟ್ ಬಂದಿದೆಯೋ ಅಥವಾ ಗೃಹಲಕ್ಷ್ಮಿ ಅಮೌಂಟ್ ಬಂದಿದೆಯೋ ಅಂತ. ನನ್ನ ಪ್ರೀವಿಯಸ್ ವಿಡಿಯೋದಲ್ಲಿ ಗೃಹಲಕ್ಷ್ಮಿ ಹಣ ನಿನ್ನೆ ಬಂದಿರೋದು ನಾನು ವಿತ್ ಪ್ರೂಫ್ ಇನ್ಫಾರ್ಮೇಷನ್ ಹಾಕಿದ್ದೀನಿ, ಮೊನ್ನೆ ಬಂದಿರೋದು ಕೂಡ ಹಾಕಿದ್ದೀನಿ. ನೋಡಿ, ಎಲ್ರಿಗೂ ಒಂದೇ ದಿನ ಅಮೌಂಟ್ ಬಂದಿಲ್ಲ. 24ನೇ ತಾರೀಕು ಸ್ವಲ್ಪ ಜನಕ್ಕೆ ಬಂದರೆ 25ನೇ ತಾರೀಕು ಸ್ವಲ್ಪ ಜನಕ್ಕೆ ಬಂದಿದೆ. ಹಾಗೆಯೇ ಗೃಹಲಕ್ಷ್ಮಿ ಕೂಡ ಇದೇ ರೀತಿಯಾಗಿ 2-3 ದಿನಗಳಲ್ಲಿ ಬಂದಿರೋದು. ಯುವನಿಧಿ ಕೂಡ 2-3 ದಿನಗಳಿಂದ ಹಣ ಜಮೆ ಆಗೋದಕ್ಕೆ ಸ್ಟಾರ್ಟ್ ಆಗಿದೆ. ಇನ್ನೂ ಕೂಡ ಬಹಳಷ್ಟು ವಿದ್ಯಾರ್ಥಿಗಳಿಗೆ ಅಂದರೆ ನಿರುದ್ಯೋಗಿಗಳಿಗೆ ಬರಬೇಕಾಗಿರುವಂಥದ್ದು. ಯುವನಿಧಿ ಅಂದ ತಕ್ಷಣ ನೀವು ಬೇರೆ ಯಾವುದೋ ಯೋಜನೆ ಅನ್ಕೋಬೇಡಿ. ಕರ್ನಾಟಕದಲ್ಲಿ ಒಟ್ಟು 5 Guarantee yojane ಇದೆ ಅಲ್ವಾ. ಗೃಹಲಕ್ಷ್ಮಿ 2,000 ರೂಪಾಯಿ ಕೊಟ್ಟರೆ ಯುವನಿಧಿಯಿಂದ 3,000 ರೂಪಾಯಿ ಅಮೌಂಟು ಕೊಡ್ತಾರೆ. ಅದು 3,000 ರೂಪಾಯಿ 2 ಕಂತಿದ್ದು ಒಟ್ಟಿಗೆ ಜಮೆ ಆಗಿದೆ 6,000 ರೂಪಾಯಿ. ಇನ್ನು ಗೃಹಲಕ್ಷ್ಮಿ 2 ಕಂತಿದ್ದು 4,000 ರೂಪಾಯಿ. ಕೆಲವ್ರಿಗೆ 10,000, ಕೆಲವ್ರಿಗೆ 6,000, ಕೆಲವ್ರಿಗೆ 8,000, ಕೆಲವ್ರಿಗೆ 14,000. ಇನ್ನೂ ಕೆಲವರು ಮಹಿಳೆಯರಿಗೆ ಗೃಹಲಕ್ಷ್ಮಿ ಹಣ ಮಾತ್ರ ಬಂದಿದೆ, ಅದು 4,000 ರೂಪಾಯಿ ಮಾತ್ರ. ನಿಮ್ಮ ಮನೇಲಿ ಸ್ಟೂಡೆಂಟ್ಸ್ಗಳಿದ್ರು ಅಂದರೆ ಮಾತ್ರ ನಿಮಗೆ ಯುವನಿಧಿ ಅಮೌಂಟ್ ಬಂದಿರುತ್ತೆ. ಯುವನಿಧಿ ಅಪ್ಲಿಕೇಶನ್ ಹಾಕ್ದವ್ರಿಗೆ ಮಾತ್ರ ಯುವನಿಧಿ. ಗೃಹಲಕ್ಷ್ಮಿ ಆ ರೀತಿ ಅಲ್ಲ, ಪ್ರತಿ ಮನೆಯ ಯಜಮಾನಿಗೆ 4,000 ರೂಪಾಯಿ ಈ ತಿಂಗಳಲ್ಲಿ ಖಂಡಿತವಾಗ್ಲೂ ಕ್ರೆಡಿಟ್ ಆಗೇ ಇರುತ್ತೆ. ಇದಿಷ್ಟು ಇವತ್ತಿನ ವಿಡಿಯೋ ಆಗಿತ್ತು. ಈ ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಚಾನಲ್ ಸಪೋರ್ಟ್ ಮಾಡ್ತಾ ಇರಿ. Thank you for watching friends.